ಇವತ್ತು ಭಾರತೀಯ ಜನತಾ ಪಕ್ಷದ ವತಿಯಿಂದ ಈ ತಾಲೂಕಿನ ಅಧ್ಯಕ್ಷರನ್ನಾಗಿ ನಿನ್ನೆ ನಮಗೆ ನಮ್ಮ ಜಿಲ್ಲಾಧ್ಯಕ್ಷರಂತ ಗೌರವಾನ್ವಿತ ಡಾಕ್ಟರ್ ವೇಣುಗೋಪಾಲ್ ರೆಡ್ಡಿಯವರ ಒಂದು ಫೋನ್ ಮುಖಾಂತರ ನಮಗೆ ಸುದ್ದಿಯನ್ನು ಕೊಟ್ಟರು. ಆಮೇಲೆ ಆ ಸುದ್ದಿ ಮೇರೆಗೆ ನಿಮ್ಮನ್ನು ತಾಲೂಕಿನ ಮಂಡಲ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ ಮತ್ತು ಅಪ್ಪಿಯವರನ್ನು ಜಿಲ್ಲಾ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿದ್ದೇವೆ ಅಂತೇಳಿ ನಮಗೆ ತಿಳಿಸಿದರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಹಾಗಾಗಿ ಇವತ್ತು ನಾವು ಬೇರೆ ಪಕ್ಷದಲ್ಲಿದ್ದರು ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ಅವರನ್ನು ಅಭ್ಯರ್ಥಿಯನ್ನಾಗಿ ಮಾಡಿ ಮಾಲೂರು ತಾಲೂಕಿನಲ್ಲಿ ಭಾಳ ಕಡಿಮೆ ಅಂತರದಲ್ಲಿ ಇವತ್ತು ಸೋತಿದ್ದೇವೆ. ಆದರೆ ಮುಂದೆ ಪಕ್ಷವನ್ನು ಸದೃಢವಾಗಿ ಕಟ್ಟಬೇಕು. ಮಾಲೂರು ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಗಟ್ಟಿಗೊಳಿಸಬೇಕು ಮತ್ತು ಮುಂದೆ ಬರ್ತಕ್ಕಂಥ ಚುನಾವಣೆಗಳನ್ನ ಸಮರ್ಥವಾಗಿ ಎದುರಿಸಿ ಪಕ್ಷದಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಯಾವುದೇ ಒಬ್ಬ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಳ್ಳುವಲ್ಲಿ ನಾವೆಲ್ಲರೂ ಕೂಡ ಸಮರ್ಥರಾಗಿ ಈ ಸಂಘಟನೆಯನ್ನು ಕಟ್ಟಬೇಕು ಅನ್ನೋ ಸದುದ್ದೇಶ ಇಟ್ಕೊಂಡು ಮತ್ತು ಈ ಪ್ರಾಮಾಣಿಕತೆ, ಪಕ್ಷದ ನಿಷ್ಠೆಯನ್ನು ಇರ್ತಕ್ಕಂಥವರಿಗೆ ಜವಾಬ್ದಾರಿ ಕೊಡಬೇಕು ಅಂತೇಳಿ ಪಕ್ಷದ ಹಿರಿಯ ಮುಖಂಡರು ಸುಮಾರು ಜನ ನನಗಿಂತ ಸಮರ್ಥರಿದ್ದರೂ ಕೂಡ ತಾಲೂಕಿನಾದ್ಯಂತ ಹಿರಿಯ ಮುಖಂಡರು, ಪಕ್ಷದಲ್ಲಿ ದುಡಿದಂಥವರು, ಬೇರೆ ಪಕ್ಷದಿಂದ ಬಂದು ಈ ಪಕ್ಷದಲ್ಲಿ ಕೆಲಸ ಮಾಡಿದಂಥ ಹಿರಿಯ ಮುಖಂಡರು ಮತ್ತು ನಮಗಿಂತ ಶಕ್ತಿ ಇರ್ತಕ್ಕಂಥ ಮುಖಂಡರು ಇದ್ದರೂ ಕೂಡ ಇವತ್ತು ಸ್ಥಳೀಯವಾಗಿ ನಾವಿಲ್ಲಿ ಮಾಲೂರಲ್ಲಿ ಸಿಗ್ತೇವೆ. ನಮ್ಮ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಏನಾದರೂ ತೊಂದರೆ ಆದರೆ ಅದನ್ನು ಸಮರ್ಥವಾಗಿ ನಿಭಾಯಿಸಬಲ್ಲರು ಅನ್ನೋ ಸದುದ್ದೇಶ ಇಟ್ಕೊಂಡು ನಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಟು ನಮ್ಮ ಪಕ್ಷದ ವರಿಷ್ಠರು ಗೌರವಂತ ಮಾಜಿ ಶಾಸಕರಾದಂಥ ಗೌರವಾನ್ವಿತ ಕೆ.ಎಸ್. ಮಂಜುನಾಥ್ ಗೌಡರು, ಜಿಲ್ಲಾ ಅಧ್ಯಕ್ಷರಾದಂಥ ಗೌರವಾನ್ವಿತ ಡಾಕ್ಟರ್ ವೇಣುಗೋಪಾಲ್ ರೆಡ್ಡಿಯವರು, ನಮ್ಮ ಲೋಕಸಭಾ ಸದಸ್ಯರಂಥ ಗೌರವಾನ್ವಿತ ಮುನ್ಸಾಮಣ್ಣವರು, ಹಾಗೆಯೇ ಈ ಕೋಲಾರ ಜಿಲ್ಲೆಯ ಇನ್ಚಾರ್ಜ್ ಆಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ನಂದೀಶ್ ರೆಡ್ಡಿಯವರು ಮತ್ತು ಪ್ರೀತಮ್ ಗೌಡರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಗೌರವಾನ್ವಿತ ಆರ್ ಅಶೋಕಣ್ಣವರು ಮತ್ತು ಈ ರಾಜ್ಯದ ಯುವ ನಾಯಕರು, ಶಾಸಕರು ಹಾಗೂ ಗೌರವಾನ್ವಿತ ರಾಜ್ಯಾಧ್ಯಕ್ಷರಾದಂಥ BY ವಿಜಯೇಂದ್ರರವರು ನಮ್ಮನ್ನು ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿರೋದಕ್ಕೆ ನಮ್ಮ ಮಾಲೂರು ತಾಲೂಕಿನ BJP ಪಕ್ಷದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ.
ಹಲೋ, ನಾವು ಪ್ರೆಸ್ ಮೀಟ್ ಫೋನ್ ಮಾಡಲಾ? 1 ನಿಮಿಷ ಫೋನ್ ಮಾಡಿ.
ಇವತ್ತು ನಾವು ಮುಂದಿನ ಇವತ್ತು ಒಂದು ಭಾಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.